ಒಂದು ಕರೆ ಬಂದಿದೆ ಮತ್ತೆ ಕೊಲೆ ಬೆದರಿಕೆ ಇದೆ ಅಂತಂದು ಉಲ್ಲೇಖಿಸಲಾಗಿದೆ ಈ ರೀತಿ ಮಾಹಿತಿ ಆಧಾರದ ಮೇಲೆ ನಾವು ಒಂದು ಎಫ್ಐಆರ್ ಮಾಡಿಕೊಂಡಿದ್ದೀವಿ ಈಗ ಯಾರು ಇದಾರೆ ಆಮೇಲೆ ಯಾರ್ಯಾರು ಹೆಸರು ಅದರಲ್ಲಿ ಬರ್ತಾ ಇದೆ ಅಂತ ನೋಡಿಕೊಂಡು ಅವ್ರೆಲ್ಲಾರು ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ ಆ ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿ ತಂದ ತನಿಖೆ ಮಾಡ್ತಾ ಇದ್ದೀನಿ ತನಿಖೆ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ ಅವ್ರ ಮಧ್ಯೆ ವ್ಯವಹಾರ ಏನಾದರೂ ಇತ್ತ ಸರ್ ಬೇರೆ ಏನಾದರೂ ಎಲ್ಲ ಆ್ಯಂಗಲ್ನೂ ನಾವು ತನಿಖೆ ಅಂದರೆ ಸರ್ ಅವರು ಟಿಪ್ಪು ಹತ್ರ ಚಾಕೋದಲ್ಲ ಎಲ್ಲ ಪರಿಶೀಲನೆ ಮಾಡಿ ನಾನು ಕಳಿಸ್ತೀನಿ ಜೈಲಲ್ಲಿ ಹೆಂಗೆ ಫೋನ್ ಸಿಕ್ತು ಸರ್ ಅದು ವೆರಿಫೈ ಮಾಡ್ತಾ ಇದ್ದೀನಿ ಏನಾದರೂ ಕಾಲ್ ರೆಕಾರ್ಡ್ಸು ಮತ್ತು ಟೆಕ್ನಿಕಲ್ ಡೇಟಾನು ಹಾಕ್ಕೊಂಡಿದ್ದೀನಿ ಯಾರು ಫೋನ್ ಮಾಡಿದ್ರು ಏನಾಯಿತು ಏನು ಇತ್ತು ಅಂತಂದು ಕಂಪ್ಲೀಟ್ ವಿಚಾರಣೆ ಮಾಡಿ ನಾನು ತಂದು ಮಾಡಿದ್ದೀನಿ ವೈಷಮ್ಯ ಏನಾದರೂ ಇತ್ತು ಸರ್

ಇದರಲ್ಲಿ ಜೈಲಿನಿಂದ ಒಂದು ಕರೆ ಬಂದಿದೆ ಮತ್ತು ಕೊಲೆ ಬೆದರಿಕೆ ಇದೆ ಅಂತಂದು ಉಲ್ಲೇಖಿಸಲಾಗಿದೆ ಈ ರೀತಿ ಮಾಹಿತಿ ಆಧಾರದ ಮೇಲೆ ನಾವು ಒಂದು ಎಫ್ ಐ ಆರ್ನ ಮಾಡ್ಕೊಂಡಿದ್ದೀವಿ ಈಗ ಯಾರು ಆರೋಪಿತರಿದ್ದಾರೆ ಆಮೇಲೆ ಯಾರ್ಯಾರು ಹೆಸರು ಅದರಲ್ಲಿ ಕೇಳಿ ಬರ್ತಾ ಇದೆ ಅಂತ ನೋಡಿಕೊಂಡು ಅವರೆಲ್ಲರನ್ನೂ ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿ ತಮಗೆ ಕೊಡ್ತೀನಿ ಅದೇ ತನಿಖೆ ಮಾಡ್ತಾ ಇದ್ದೀವಿ ತನಿಖೆ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನಾನು ತಿಂತ ಅದು ವೆರಿಫೈ ಮಾಡ್ತಾ ಇದ್ದೀವಿ ಏನಾದರೂ ಕಾಲ್ ರೆಕಾರ್ಡ್ಸು ಮತ್ತು ಟೆಕ್ನಿಕಲ್ ಡೇಟಾನು ಹಾಕ್ಕೊಂಡಿದ್ದೀವಿ ಯಾರು ಫೋನ್ ಮಾಡಿದ್ರು ಏನಾಯಿತು ಏನು ಎತ್ತ ಅಂತಂದು ಕಂಪ್ಲೀಟ್ ವಿಚಾರಣೆ ಮಾಡಿ ನಾನು ತಮಗೆ ಮಾಹಿತಿ ಕೊಡ್ತೀನಿ ಒಬ್ರಿಗೆ ನಾವು ಬಾಳಿವಾರ ಏನಾದರೂ ಕಾಲ್ ರೆಕಾರ್ಡ್ಸು ಮತ್ತು ಟೆಕ್ನಿಕಲ್ ಡೇಟಾನು ಹಾಕ್ಕೊಂಡಿದ್ದೀವಿ ಯಾರು ಫೋನ್ ಮಾಡಿದ್ರು ಏನಾಯಿತು ಏನು ಎತ್ತ ಅಂತಂದು ಕಂಪ್ಲೀಟ್ ವಿಚಾರಣೆ ಮಾಡಿ ನಾನು ತಮಗೆ ಮಾಹಿತಿ ಕೊಡ್ತೀನಿ ಒಬ್ರಿಗೆ ನಾವು ಬಾಳಿವಾರ